Hi friends, Sujata family vlog ಗೆ ಸ್ವಾಗತ. ಇವತ್ತು ನಾನೊಂದು ಸಿಂಪಲ್ಲಾಗಿ ಒಂದು ಪಲಾವ್ ಮಾಡೋದೊಂದು ಹೇಳ್ಕೊಡ್ತೀನಿ ನೋಡಿರಿ. ಪಲಾವ್ಗೆ ನಮ್ಮ ಮಸಾಲೆ ಸಾಮಾನು ಇಟ್ಕೊಂಡೀನಿ, ಚಕ್ಕಿ, ಲವಂಗ, ಏಲಕ್ಕಿ ಅವನ್ನೆಲ್ಲನೂ ತರಕಾರಿ ಹೆಚ್ಚಿಟ್ಕೊಂಡೇನಿ ನೋಡಿರಿ. ಬೀನ್ಸು, ಉಳ್ಳಾಗಡ್ಡಿ, ಟೊಮೆಟೊ, ಮೆಂತ್ಯ ಸೊಪ್ಪು, ಕರಿಬೇವು, ಕೊತ್ತಂಬರಿ ಎಲ್ಲನೂ. ಮೊದಲಿಗೆ ಇದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ ಅವನ್ನೆಲ್ಲ ಹಾಕಬೇಕು. ಎಣ್ಣೆ ಕಾದ ನಂತರ ಅವನ್ನೆಲ್ಲ ಹಾಕಿದ ಮೇಲೆ ಮಸ್ತಾಗಿ ಚಟಪಟ ಚಟಪಟ ಅಂತ ಸಿಡಿತದೆ ರೀ. ಸಿಡಿದ ಮೇಲೆ ಅದಕ್ಕೆ ನಮ್ಗೆ ನಮ್ಮ ಮನೆ ಒಳಗೆ ನನ್ನ ಮಕ್ಳಿಗೆ ಶೇಂಗಾದ ಕಾಳು ಅಂದ್ರೆ ಇಷ್ಟನ, ಅದಕ್ಕೆ ನಾನು ಶೇಂಗಾದ ಕಾಳು ಒಂದು ಸ್ವಲ್ಪ ಹಾಕ್ಕೋತೀನಿ ರೀ. ಅದಕ್ಕೆ ಅವನ್ನ ಮೊದ್ಲಿಗೆ ಅವನ್ನ ಹಾಕ್ಕೊಂಡು ಆಮೇಲೆ ಹಾಕ್ಕೋಬೇಕು. ಫಸ್ಟಿಗೆ ನಾನು ಇದಕ್ಕೆ ಚಕ್ಕೆ, ಲವಂಗ, ಮಸಾಲೆ ಅವನ್ನೆಲ್ಲ ಇಟ್ಕೊಂಡಿದ್ವಲ್ಲ ರೀ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಎರಡು ಚಕ್ರ ಮೊಗ್ಗು ಅವನ್ನೆಲ್ಲ ಪೀಸನ್ನು ಹಾಕ್ಕೋಬೇಕ್ರಿ. ಅವನ್ನ ಸಿಡಿಬೇಕು ನೋಡಿರಿ ಅವನ್ನ. ಅದಾದಮೇಲೆ ಶೇಂಗಾದ ಕಾಳು ಅವನ್ನೆಲ್ಲ ನೋಡಿರಿ, ಅವನ್ನೂ ಹಾಕ್ಕೊಂಡೆ. ಅವು ಶೇಂಗಾದ ಕಾಳು ಕೆಂಪಾಗಬೇಕು. ಸ್ವಲ್ಪ ಕೆಂಪಾಗೋ ತನಕನೂ ಆದ ತಕ್ಷಣ ಇವು ಈಗ ನೋಡಿರಿ, ಈಗ ಪಲಾವ್ ಎಲೆ ಅವನ್ನೆಲ್ಲ ಹಾಕ್ಲಿಕತ್ತಿದ್ದೆ. ಅಂದ್ರೆ ಶೇಂಗಾದ ಕಾಳು ಹಸಿ ಇದ್ದು ರೀ, ಅದಕ್ಕೆ ಹಾಕಲಿಲ್ಲ ಅವನ್ನ. ಹಸಿ ಇರೋ ತನಕ ಅಂತಂದು ಅವು ಸಿಡಿತಾವ ಅಂತಂದು ನನ್ನ ಮಗಳು ಹಿಂದೆ ಸರ್ದಿದ್ಲು. ಮಸ್ತ್ ಆಗ್ತದೆ ನೋಡಿರಿ ಪಲಾವ್ ಅಂತ್ರೂ ಸೂಪರಾಗಿ ಆಗಿರ್ತದೆ. ಈಗೆಲ್ಲ ನೋಡಿರಿ ಅವನಿಷ್ಟೂ ಮಸಾಲೆ ಸಾಮಾನು ಹೆಂಗೆ ಹೆಂಗೆ ಹಾಕ್ಲಿಕತ್ತೀನಿ ಅವನ್ನೆಲ್ಲನೂ. ಅವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ರೆ ಟೇಸ್ಟ್ ಬರ್ತದೆ. ಆಮೇಲೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ನಾವೆಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ವಲ್ಲ, ಅವನಿಷ್ಟು ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಂಡು ಎಣ್ಣೆ ಒಳಗೆ ತಾಳಿಸ್ಕೋಬೇಕ್ರಿ ಅವನ್ನ. ಉಳ್ಳಾಗಡ್ಡಿ ಆಗಿತ್ತು, ಉಳ್ಳಾಗಡ್ಡಿ ಆದ ತಕ್ಷಣ ಈಗ ಟೊಮೆಟೊ ಹಾಕ್ಲಿಕತ್ತೀನಿ. ಟೊಮೆಟೊನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ರೆ ರುಚಿ ಬರ್ತದೆ ರೀ. ಅದನ್ನು ಈಗ ಕೈಯಾಡಿಸ್ಕೊಂಡು ಎಣ್ಣೆ ಒಳಗೆ ತಾಳಿಸ್ಕೋಬೇಕು ಅವನ್ನ. ತಾಳಿಸ್ಕೊಂಡಾದ್ಮೇಲೆ ಬೀನ್ಸ್ ಹಾಕಿದೆ, ಬೀನ್ಸು, ಆಮೇಲೆ ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮ್ ಹಾಕ್ಕೊಂಡೆ. ಅವನಿಷ್ಟು ಕೈಯಾಡಿಸ್ಕೊಳ್ಳಿಕತ್ತೀನಿ ನೋಡ್ರಿ. ಅವ್ನ ಎಣ್ಣೆ ಒಳಗೆ ಹಾಕ್ಕೊಂಡು ಮಾಡ್ಕೋಬೇಕ್ರಿ ಈಗ ಅವನ್ನ. ಕ್ಯಾರೆಟು ಉದ್ದುದ್ದಕ್ಕೆ ನಮಗೆ ಯಾವ ಥರ ಸೈಜ್ ಬೇಕು ಆ ಥರ ಹೆಚ್ಕೊಂಡು ನಿಮ್ಗೆ ಇಷ್ಟ, ನಿಮ್ಗೆ ಯಾವ್ದು ಬೇಕು ಆ ಥರ ಮಾಡಿಕೊಳ್ರಿ ಅವನ್ನ. ಇಷ್ಟು ಒಮ್ಮೆ ಎಣ್ಣೆ ಒಳಗೆ ತಾಳಿಸ್ಕೊಂಡು ಸರಿತ್ನೆ ಕೈಯಾಡ್ಸ್ಕೋಬೇಕು ನೋಡಿರಿ. ಈ ಥರ ಹಿಂಗೆ ಇದಾದಮೇಲೆ ರುಚಿ ಆಗ್ತದೆ ರೀ, ಅದು ಮಸ್ತ್ ಟೇಸ್ಟ್ ಬರ್ತದೆ. ಅವು ಎಣ್ಣೆ ಒಳಗೆ ಫ್ರೈ ಆದ್ರೇ ಟೇಸ್ಟ್ ನೋಡಿರಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಲಿಕತ್ತೀನಿ ನೋಡಿರಿ. ಈಗ ಅದನ್ನು ಮಾಡಿಟ್ಕೊಂಡಿದ್ದೆ, ಅದನ್ನು ಅವಾಗ ನಿಮ್ಗೆ ತೋರಿಸ್ಲಿಲ್ಲ ಅಂತಂದು ಈಗ ಅದನ್ನ ಹಾಕ್ಲಿಕತ್ತೀನಿ. ಅದನ್ನಷ್ಟು ಹಾಕಿ ಕೈಯಾಡ್ಸ್ಕೋಬೇಕ್ರಿ ಶುಂಠಿ ಬೆಳ್ಳುಳ್ಳಿ. ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ರೆ ರುಚಿ ಆಗ್ತದೆ ರೀ, ಮಸ್ತ್ ಆಗ್ತದೆ ಅದು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಇತ್ತು, ಅದನ್ನು ಎಲ್ಲನೂ ಎಣ್ಣೆ ಒಳಗನ ಅದು ತರಕಾರಿ ಹಾಕಿದ್ನೆಲ್ಲ ಅದ್ರೊಳಗೆ ಹಾಕಿ ಕೈಯಾಡ್ಸ್ಕೊಳಕತ್ತೀನಿ ನೋಡಿರಿ ಈಗ ಅದನ್ನು. ಈಗ ಅದನ್ನು ಒಂದು ಸ್ವಲ್ಪ ಅಂತ ಎಲ್ಲನೂ ಎಣ್ಣೆ ಒಳಗೆ ಇದು ಕರ್ಗಿಸ್ಕೊಂಡ್ಮೇಲೆ, ಕೈಯಾಡ್ಸ್ಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಚೆಂದಾಗಿ ಕೈಯಾಡ್ಸ್ಕೊಬೇಕು ನೋಡಿರಿ. ಮಸ್ತಾಗಿ ಕೈಯಾಡಿಸ್ಕೊಂಡ್ರೆ ರುಚಿ ಬರ್ತದೆ ನೋಡಿರಿ. ಕೈಯಾಡಿಸ್ಲಿಕತ್ತದ ಎಣ್ಣೆ ಒಳಗೆ ಇದು ಫ್ರೈ ಆದಮೇಲೆ ಅದಕ್ಕೆ ನಾನು ಗರಂ ಮಸಾಲ ಹಾಕಿದೆ. ಒಂದು ಗರಂ ಮಸಾಲ ಪುಡಿ ಚೀಟು ಹಾಕ್ಕೊಂಡೆ. ನಿಮ್ಮ ಮನೆ ಒಳಗಿದ್ರೆ ನೀವು ಅದನ್ನ ಹಾಕ್ಕೊಳ್ರಿ. ಆಮೇಲೆ ನಮ್ಮ ಮನೆ ಒಳಗೆ ಮಾಡಿದ ಮಸಾಲೆ ಪುಡಿನೇ ಇತ್ತು, ಅದನ್ನೊಂದು 2 ಟೇಬಲ್ ಸ್ಪೂನ್ ಅದನ್ನ ಹಾಕ್ಕೊಂಡೆ. ನಮ್ಮ ಮನೆಯೊಳಗಿಂದ ಮಾಡಿದ್ದನ್ನು ನಮ್ಮ ಮನೆಯೊಳಗೆ ಯಾವ ರೀತಿ ಅಕ್ಕಿ ತೊಳೆದಿಟ್ಕೊಂಡಿದ್ದೆ, 2 ಲೋಟ ಅಕ್ಕಿ ಬೇಕಾಗಿತ್ತು ಅಂತ. ನಿಮಗೆ ಎಷ್ಟೆಷ್ಟು ಬೇಕು ಅಷ್ಟು ಹಾಕ್ಕೊಳ್ರಿ. 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕೇನಿ ನೋಡಿರಿ ನಾನು. ನಿಮಗಿಷ್ಟ, ನಿಮಗೆ ಎಷ್ಟು ಬೇಕು ಹಾಕ್ಕೊರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ.
ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿದೆ. ಬೆಲ್ಲ ನಿಮ್ಮ ಇಷ್ಟ, ಸ್ಕಿಪ್ ಮಾಡ್ಬೋದು ನೀವು, ಬೇಕಂದ್ರೆ ಹಾಕ್ಕೋಬೋದು, ಬೇಡಾದ್ರೆ ಬಿಡ್ಬೋದು. ಆದ್ರೆ ಬೆಲ್ಲ ಹಾಕಿದ್ರೆ ಒಗರಾಗಂಗಿಲ್ಲ, ರುಚಿ ಬರ್ತದೆ ರೀ ಸ್ವಲ್ಪ. ಟೊಮೆಟೊ ಹಣ್ಣು ಅದನ್ನು ಹಾಕಿರ್ತದಲ್ಲ, ಹುಳಿ ಇರ್ತದೆ, ಅದ್ರ ಟೇಸ್ಟ ಬೇರೆ ಬರ್ತದೆ ನೋಡಿರಿ. ಬೆಲ್ಲದ ಟೇಸ್ಟ್. ಸಕ್ರೆ ಹಾಕಬೇಡ್ರಿ ಮತ್ತು ಅದ್ರೊಳಗನ ಹಾಕಿದರೂ ಸ್ವಲ್ಪ ಬೆಲ್ಲ ಹಾಕಿರಿ. ನಾನು ಬೆಲ್ಲ ಹಾಕಿದ್ದೆ. ಈಗೆಲ್ಲ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕಿ, ಕುಕ್ಕರ್ ನೀರು ಹಾಕಿ ನೋಡಿರಿ, ಕುಕ್ಕರ್ ಕೂಗ್ಸೀನಿ. ಒಂದು ಸೀಟಿ ಹೊಡೀತು, ಒಂದು ಎರಡು ಸೀಟಿ ಹೊಡೆಸಿದೆ ನಾನು. ಕುದಿಸಿದ ಮೇಲೆ ಈ ಥರ ನೋಡಿರಿ, ಪಲಾವ್ನ ಒಂದು ಬುಟ್ಟಿ ಒಳಗೆ ಹಾಕಿ ರೆಡಿ ಮಾಡಿದೆ. ಇಷ್ಟೇ ನನ್ನ ಲಾಗ್ ಮುಗಿಸ್ತೀನಿ.